ರೈತರು ಪೂರೈಸಿರುವ ಹಾಲಿನ ಬೆಲೆಯನ್ನು ಲೀಟರ್ಗೆ 2 ರೂಪಾಯಿ ಇಳಿಸಿದ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಒಕ್ಕೂಟದ ಕ್ರಮವನ್ನು ಖಂಡಿಸಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಸಂಸದ ಡಾಕ್ಟರ್ ಸುಧಾಕರ್ ಅವರು ರೈತರು ಮತ್ತು ಬಿಜೆಪಿ ಕಾರ್ಯಕರ್ತರೊಡನೆ ಪ್ರತಿಭಟನೆ ನಡೆಸಿದರು. ಜಿಲ್ಲಾ ಕಮಿಷನರ್ ಜಿಲ್ಲಾ ಆಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸಿದರು. ರೈತರಿಗೆ ಏನು 2 ರೂಪಾಯಿ ಇಳಿಸಿದರೋ ರೇಟು, ಆ 2 ರೂಪಾಯಿಯನ್ನು ಹೆಚ್ಚಾಗಿ ಮಾಡಿ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಸುಧಾಕರ್ ಅವರು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ ಸುಮಾರು ರೈತರು ಮತ್ತು ಬಿಜೆಪಿ ಮುಖಂಡರುಗಳು, JDS ಮುಖಂಡರುಗಳು ಎಲ್ಲರೂ ಭಾಗವಹಿಸಿದರು. ಆದರೆ ಇವತ್ತೇ ಅಂದರೆ ಬುಧವಾರದ ದಿನವೇ ಜಿಲ್ಲಾ ಆಡಳಿತ ಭವನದಲ್ಲಿ ಕೋಲಾರ ಇನ್ಚಾರ್ಜ್ ಸಚಿವ ಡಾಕ್ಟರ್ MC Sudhakar ಅವರು, ಚಿಕ್ಕಬಳ್ಳಾಪುರ ಶಾಸಕರಲ್ವಾ MC Sudhakar ಸಚಿವರು, ಈಗ ಉನ್ನತ ಶಿಕ್ಷಣ ಸಚಿವರು, ಅವರು KDP meeting ಇಟ್ಕೊಂಡಿದ್ದರು. ನಮ್ಮ ಸಂಸದ ಸುಧಾಕರ್ ಅವರು 11 ಗಂಟೆಗೆ BJP JDS ಕಾರ್ಯಕರ್ತರೊಂದಿಗೆ ಪ್ರತಿಭಟನೆ ನಡೆಸಿ ಬೇಕೇ ಬೇಕು, ನ್ಯಾಯ ಬೇಕು, ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಪ್ರತಿಭಟನೆ ನಡೆಸಿದರು. ಮತ್ತೊಂದು ಕಡೆ ಅದೇ ಜಿಲ್ಲಾ ಆಡಳಿತ ಭವನದಲ್ಲಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರು KDP ಸಭೆ ನಡೆಸಿದ್ದಾರೆ. ಜಿಲ್ಲಾ ಆಡಳಿತ ಭವನದಲ್ಲಿ ಫುಲ್ಲು ಬಂದೋಬಸ್ತನ್ನು ಏರ್ಪಾಟು ಮಾಡಿದರು. ಯಾತಕ್ಕಂದರೆ ಚಿಕ್ಕಬಳ್ಳಾಪುರ ರಾಜಕೀಯನೇ ಈಗ ಸ್ವಲ್ಪ ಬದಲಾವಣೆ ಆಗಿದೆ. ಈಗ ಸುಧಾಕರ್ MP ಆಗಿ ಗೆದ್ದ ಮೇಲೆ ಅಲ್ಲಿ ಪ್ರದೀಪ್ ಈಶ್ವರ್ಗೆ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಇನ್ಚಾರ್ಜ್ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC ಸುಧಾಕರ್ಗೆ ಭಾಳ ಫೈಟ್ ನೀಡ್ತಾ ಇದ್ದಾರೆ. ರೈತರೊಂದಿಗೆ ಸಂಸದ ಸುಧಾಕರ್ ಅವರು ಪ್ರತಿಭಟನೆ ಮಾಡಿದ್ದಕ್ಕೆ ಸಚಿವ MC Sudhakar ಅವರು ಗರಂ ಆದರು. ಯಾತಕ್ಕೆ ಗರಂ ಆದರು ಅಂತಂದರೆ, ಸಂಸದ ಡಾಕ್ಟರ್ ಸುಧಾಕರ್ ಅವರು ಪ್ರತಿಭಟನೆ ಮಾಡಿದಿರೋ ವಿಚಾರದಲ್ಲಿ MC Sudhakar ಅವರು ಸ್ಪಂದಿಸಿದ್ದಾರೆ. ಅಭಿವೃದ್ಧಿ ವಿಚಾರವಾಗಿ ಸಂಸದರಾಗಿ ಅವರ ಸಹಕಾರ ಅಗತ್ಯ. ಆದರೆ ಅವರು ಸಂಘರ್ಷ ಮಾಡ್ಕೊಂಡ್ರೆ ನಾವು ಅವರಿಗೆ ಮತಿಭ್ರಮಣೆ ಆಗಿದೆ. ನಡವಳಿಕೆ ಮತ್ತು ಹೇಳಿಕೆಗಳನ್ನು ನೋಡಿದರೆ ಮೆದುಳು ಮೇಲೆ ಪರಿಣಾಮ ಬೀರದಂತೆ ಕಾಣಿಸ್ತೈತೆ. ಅವರ ಆಡಳಿತದ ಅವಧಿಯಲ್ಲಿ ಏನಾಯಿತು ಎಂಬುದು ಗೊತ್ತು. ನಾವು ಏನು ಸಾಧನೆ ಮಾಡಿದ್ದೀರಿ, ನಾವು ಒಂದು ವರ್ಷದಲ್ಲಿ ಏನು ಮಾಡಿದ್ದೀವೋ ಎಲ್ಲವನ್ನು ಜನರ ಮುಂದೆ ಇಡಲು ಸಿದ್ಧ ಅಂತೇಳಿ ಡಾಕ್ಟರ್ MC Sudhakar ಅವರು ಸಂಸದ ಸುಧಾಕರ್ಗೆ ಸವಾಲು ಹಾಕಿದರು. ಎಲ್ಲರಿಗೂ ಉಪವಾಸ ಹೋರಾಟ ಮಾಡಲು ಸ್ವಾತಂತ್ರ್ಯವಿದೆ. ಅಂದರೆ ಇವತ್ತು ಒಂದು ದಿನ ರೈತರೊಂದಿಗೆ ಸಂಸದ ಸುಧಾಕರ್ ಅವರು ಉಪವಾಸ, ಒಂದು ದಿನದ ಉಪವಾಸ ಸತ್ಯಾಗ್ರಹ ಮಾಡಿದ್ದು ಜಿಲ್ಲಾಡಳಿತ ಭವನದ ಮುಂದೆ. ವಿರೋಧ ಪಕ್ಷವಾಗಿ ಹೋರಾಟ ಮಾಡಿದ್ದಾರೆ. ಆದರೆ ವಾಸ್ತವ ಅರ್ಥ ಮಾಡ್ಕೋಬೇಕು. ಈ ಹಿಂದೆ ಕೂಡ ಕೊಚ್ಮಲ್ ಅಂದರೆ ಕೋಲಾರ ಚಿಕ್ಕಬಳ್ಳಾಪುರದ 8 ಲಕ್ಷ ಲೀಟರು ಸಂಗ್ರಹಣೆ ಆಗ್ತಾಯಿತ್ತು. ಈಗ 12,10,000 ಅಂದರೆ ಫಸ್ಟು 8 ಲಕ್ಷ ಲೀಟ್ರ್ ದಿನ ಹಾಲು ಶೇಖರಣೆ ಆಗ್ತಾಯಿತ್ತು. ಇವಾಗ 12,10,000 ಲೀಟ್ರು ದಿನ ಹಾಲು ಬರ್ತೈತೆ. ಅಂದರೆ 2 ಲಕ್ಷ ಲೀಟ್ರು ಹಾಲು ಉಳಿತಾ ಐತಂತೆ. 1 kg ಹಾಲಿನ ಪೌಡ್ರ್ ತಯಾರಿ ಮಾಡಲು 330 ರೂಪಾಯಿ ಆಗುತ್ತಂತೆ. ಅದಕ್ಕೆ ಮಾರುಕಟ್ಟೆಯಲ್ಲಿ kg powder ಬೆಲೆ ಅಂದರೆ ಉತ್ಪತ್ತಿ, ಈ ಹಾಲಿನಿಂದ ಪೌಡ್ರ್ ಉತ್ಪತ್ತಿ ಮಾಡಬೇಕಾದ್ರೆ 330 ರೂಪಾಯಿ ಆಗುತ್ತಂತೆ. ಅಂದರೆ kg powder ಮಾರ್ಕೆಟಲ್ಲಿ 210 ರೂಪಾಯಿ ಇದೆ. ಈ ಕಾರಣದಿಂದ ಒಕ್ಕೂಟಕ್ಕೆ ನಿತ್ಯ 20 ಕೋಟಿ ರೂಪಾಯಿಗೆ ಹೆಚ್ಚು ನಷ್ಟವಾಗ್ತೈತೆ. ಅಂದರೆ ಸಚಿವರು ಸುಧಾಕರ್ ಅವರು ಹೇಳ್ತಾ ಇರೋದು ಕೂಡ ಒಂದು ನಿಜ. ಯಾತಕ್ಕಂತಂದರೆ ಹಿಂದೆ 8 ಲಕ್ಷ ಲೀಟ್ರ್ ಬರ್ತಾಯಿತ್ತು ಪ್ರತಿದಿನ, ಇವಾಗ 12,10,000 ಲೀಟ್ರ್ ಬರ್ತಾೈತೆ. ಆಗಿರೋದ್ರಿಂದ 2,000 ಲೀಟ್ರ್ ಉಳಿತಾ ಐತಂತೆ ದಿನ. ಅದಕ್ಕೆ ವೇಸ್ಟ್ ಆಗ್ತೈತೆ. ಆ ವೇಸ್ಟ್ ಆಗೋದ್ರಿಂದ ನಾವು ರೇಟ್ ಕಡಿಮೆ ಮಾಡಿದ್ದೀವಿ ಅಂತಂದರೆ ಸಚಿವ ಸುಧಾಕರ್ ಅವರು ಸಮರ್ಥನೆ ಮಾಡ್ಕೊಂತವ್ರೆ. ಬಟ್ ಬೇಸಿಗೆಯಲ್ಲಿ ಅಷ್ಟು ಹಾಲು ಉಳಿತಾ ಇಲ್ಲ. ಈ ಸುಮಾರು ವರ್ಷಗಳಿಂದ ಬೇಸಿಗೆಯಲ್ಲಿ ಹಾಲಿನ ಶೇಖರಣೆ ಕಡಿಮೆ ಆಗ್ತೈತೆ, ಡಿಮ್ಯಾಂಡ್ ಜಾಸ್ತಿ ಐತೆ. ಡಿಮ್ಯಾಂಡ್ ಜಾಸ್ತಿ ಇದ್ದಾಗ ಏನೇ ಹಾಲಿನ ಡೈರಿನವರು ರೈತರಿಗೆ ಏನು 2 ರೂಪಾಯಿ ಹಾಕಿ ಕೊಟ್ಟಿಲ್ಲ, ನಷ್ಟದಲ್ಲಿನೇ ರೈತರು ಪಾಪ ಹಾಲು ಹಾಕ್ತಾ ಇದ್ದಾರೆ. ಈಗ ಬಟ್ ಏನಂತಂದರೆ 2 ಲಕ್ಷ ಲೀಟ್ರು ಉಳಿತಾ ಐತಂತೆ, ಅದಕ್ಕೋಸ್ಕರ ರೇಟ್ ಕಡಿಮೆ ಮಾಡಿದ್ದೀವಿ ಅನ್ನೋದರಲ್ಲಿ ಸಮರ್ಥನೆ ಮಾಡ್ಕೊತಾ ಇದ್ದಾರೆ. ಬೇರೆ ಒಕ್ಕೂಟಗಳು ಹೋಲಿಸಿದರೆ ಕೊಚ್ಚಿಮೂಲ ರೈತರಿಗೆ ಹೆಚ್ಚಿನ ದರ ಕೊಡುತ್ತಿದೆ. ಅಂದರೆ ಬೇರೆ ಮೈಸೂರು, ಮಂಗಳೂರು, ಬೆಂಗಳೂರು ಈ ಡೈರಿಗಳನ್ನ ಹೋಲಿಸ್ಕೊಂಡ್ರೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘವೇ ಜಾಸ್ತಿ ಕೊಡ್ತೈತೆ. ತಾತ್ಕಾಲಿಕವಾಗಿ ಇಳಿಸಿದ್ದೀವಿ. ಒಂದೊಂದು ಸಂದರ್ಭಗಳ ಸಮಸ್ಯೆಗಳು ಉಳಿಯಬೇಕಾದ್ರೆ ರೇಟ್ ಕಡಿಮೆ ಮಾಡೋದು ಅನಿವಾರ್ಯವಾಗುತ್ತೆ ಅಂತೇಳಿ ಸಚಿವ ಸುಧಾಕರ್ ಅವರು ಹೇಳ್ತಾ ಇದ್ದಾರೆ. BJP ಆಡಳಿತ ಅವಧಿಯಲ್ಲಿ ಅವೈಜ್ಞಾನಿಕವಾಗಿ ಕೊಚ್ಚುಮಲ್ ವಿಭಜಿಸಿದರು. ಅವರು ಹಿಂಬಾಲಕರೊಬ್ಬರಿಗೆ ಅಧಿಕಾರ ಕೊಡಿಸಬೇಕು ಅನ್ನೋದಷ್ಟೇ ಉದ್ದೇಶವಾಗಿತ್ತು. ಚಿಕ್ಕಬಳ್ಳಾಪುರ ನಿರ್ದೇಶಕರ ಅಧಿಕಾರಕ್ಕೆ ಮುಂದುವರಿಯಬಾರದು ಎಂದು ದರ್ಪ ತೋರಿಸಿದರು. ಅವರು ತೆವಳಿಗೆ ಮಾತ್ರ ಕೊಚ್ಚುಮಲ್ ವಿಭಜಿಸಿದರು ಎಂದು ಆರೋಪಿಸಿದರು. ಈ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಡೈರಿನ ವಿಭಜನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರದಲ್ಲಲ್ಲ, BJP ಸರ್ಕಾರದಲ್ಲಿ ವಿಭಜನೆ ಮಾಡಿರೋದು. ಯಾರೋ ಒಬ್ಬ ವ್ಯಕ್ತಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು ಎಂಬ ಉದ್ದೇಶಕ್ಕೆ, ಅಂದರೆ ಪರೋಕ್ಷವಾಗಿ ಈ ಸುಧಾಕರ್ ಅವರೇ ಮಾಡಿದ್ದಾರೆ ಅಂತ ಹೇಳಿ ಸಚಿವ MC Sudhakar ಅವರು ಆರೋಪ ಮಾಡಿದ್ದಾರೆ. ನಮ್ಮ ಕುಟುಂಬ ಎಷ್ಟು ವರ್ಷ ರಾಜಕೀಯ ಮಾಡಿದೆ, ನಮ್ಮ ಆಸ್ತಿಗಳು ಎಷ್ಟು ಎನ್ನುವುದನ್ನು ಬಹಿರಂಗಪಡಿಸಲು ಸಿದ್ಧ. ಆದರೆ ಸಂಸದರು ಎಲ್ಲಿ ಮನೆ ಕಟ್ಟಿದ್ದಾರೆ, ಯಾವ ವ್ಯವಹಾರ ಮಾಡಿದ್ದಾರೆ, ಅವರ ಆದಾಯ ಮೂಲಗಳೇನು ಎನ್ನುವುದನ್ನು ಬಹಿರಂಗಪಡಿಸಲಿ ಎಂದು ಡಾಕ್ಟರ್ MC Sudhakar ಅವರು ಸವಾಲು ಹಾಕಿದ್ದಾರೆ. ನೋಡ್ರಿ, ಅವರು ಸಂಸದರು ಜಿಲ್ಲಾಡಳಿತ ಭವನದ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಿದ್ದು ಕೊಚ್ಮುಲ್ಲಿಂದ 1 ಲೀಟ್ರಿಗೆ 2 ರೂಪಾಯಿ ಕಡಿಮೆ ಮಾಡಿದ್ದಕ್ಕೆ ರೈತರಿಗೆ ಅನ್ಯಾಯ ಆಗ್ತೈತೆ. ನಮ್ಮ ಆ ಅನ್ಯಾಯದ ಬಗ್ಗೆ ನಮ್ಮ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಈ ಕಾಂಗ್ರೆಸ್ ಸರ್ಕಾರ ಅಂಥೇಳಿ ಸಂಸದ ಸುಧಾಕರ್ ಅವರು ಪ್ರತಿಭಟನೆ ನಡೆಸಿರೋದು ನಿಜ. ಆದರೆ ಇಲ್ಲಿ ಮತ್ತೆ ವೈಯಕ್ತಿಕ ತಿರ್ಕಂತೈತೆ. ನಮ್ಮ ಕುಟುಂಬ ಎಷ್ಟು ವರ್ಷ ರಾಜಕೀಯ ಮಾಡಿದೆ, ನಮ್ಮ ಆಸ್ತಿಗಳು ಎಷ್ಟು ಅನ್ನೋದನ್ನು ಬಹಿರಂಗಪಡಿಸಲು ಸಿದ್ಧ. ಡಾಕ್ಟರ್ MC Sudhakar ಅವರು ಅವರಪ್ಪ ಚೌಡರೆಡ್ಡಿ ಅವರು ನಮ್ಮ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು. ಹಿಂದೆ ಈ ನಿನ್ನೆ ಮೊನ್ನೆ ರಾಜಕೀಯ ಕುಟುಂಬ ಅಲ್ಲ MC Sudhakar ಅವ್ರದ್ದು, ಹಿಂದಿನ ಒಳ್ಳೆ ರಾಜಕೀಯ ಮಾಡಿರ್ತಕ್ಕಂಥ ಕುಟುಂಬ. ಬಟ್ ಆದರೆ ಏನಂತಂದರೆ ಈಗ ಸಂಸದರು ಸುಧಾಕರ್ ಅವರು ಮೇಷ್ಟ್ರ ಮಗ ಅಲ್ವಾ, ಅದಕ್ಕೋಸ್ಕರ ಎಲ್ಲಿ ಮನೆ ಕಟ್ಟಿದ್ದಾರೆ, ಯಾವ ವ್ಯವಹಾರ ಮಾಡಿದ್ದಾರೆ ಅಂದರೆ ದುಡ್ಡು ಸಂಪಾದನೆ ಮಾಡೋದಕ್ಕೆ ಎಲ್ಲಿ ಮನೆ ಕಟ್ಟಿದ್ದಾರೆ, ಏನು ವ್ಯವಹಾರ ಮಾಡಿದ್ದಾರೆ, ಅವರ ಆದಾಯ ಮೂಲಗಳೇನು ಎಂಬುದನ್ನು ಬಹಿರಂಗಪಡಿಸಲಿ ಎಂದು ಡಾಕ್ಟರ್ MC Sudhakar ಒತ್ತಾಯ ಮಾಡಿದರು. ಇಲ್ಲಿ ಸ್ವಲ್ಪ ಒಂಥರ ನೋಡಿದ್ರೆ ಇದು ವೈಯಕ್ತಿಕ ಹೋಗುತ್ತೆ, ಅವರು ಇದರ ಬಗ್ಗೆ ನಾವು ಹೇಳೋದು ಕೂಡ ಅಷ್ಟು ಸೂಕ್ತ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಾನು ಸರ್ಕಾರಿ ಜಮೀನು ಒಡೆದಿದ್ದೀನಿ ಎಂದು ಕಾನೂನು ಪ್ರಕಾರ ಕ್ರಮವಾಗುತ್ತದೆ, ಆದರೆ ಯಾವುದು ಇತ್ಯರ್ಥವಾಗಿಲ್ಲ. ಇವರು ಸರ್ಕಾರಿ ವ್ಯವಸ್ಥೆಯನ್ನು ಲೂಟಿ ಹೊಡೆದಿದ್ದಾರೆ ಎಂದು ಆರೋಪಿಸಿದ್ದಾರೆ. ಡಾಕ್ಟರ್ MC Sudhakar ಅವರು ಚಿಂತಾಮಣಿಯಲ್ಲೂ ಎಲ್ಲೋ ಜಮೀನು ಹೊಡೆದಿದ್ದಾರೆ ಅಂತೇಳಿ ಸುಧಾಕರ್ ಅವರು, ಸಂಸದರು ಸುಧಾಕರ್ ಅವರು ಮತ್ತು BJPನವರು ಆರೋಪ ಮಾಡಿದಂಗೆ ಇದ್ದಾರೆ. ಅವರ ಆರೋಪಕ್ಕೆ ನಾನು ಎಲ್ಲಿ ಕೂಡ ಜಮೀನು, ಸರ್ಕಾರಿ ಜಮೀನು ಲಪಟಾಯಿಸಿಲ್ಲ, ಇದು ಯಾವುದೂ ಇತ್ಯರ್ಥನೂ ಆಗಿಲ್ಲ. ಬಟ್ ಸುಧಾಕರ್ ಸಚಿವರಾಗಿದ್ದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವ್ಯವಸ್ಥೆಯನ್ನು ಲೂಟಿ ಹೊಡೆದಿದ್ರು. ಸರ್ಕಾರಿ ವ್ಯವಸ್ಥೆ ಅಂತಂದರೆ ಒಂದು ಲೆಕ್ಕಕ್ಕೆ ತಗೊಂಡ್ರೆ ಅಲ್ಲಿ ಆರೋಪ ಬರ್ತಾ ಇರ್ತಕ್ಕಂಥ ಇದನ್ನು ನೋಡಿದರೆ ಸುಧಾಕರ್ ಅವರು ಈಗ ಸಂಸದರಾಗಿರೋ ಸುಧಾಕರ್ ಅವರು ಸರ್ವಾಧಿಕಾರ ತಗೊಂಡು ಅಲ್ಲಿ BJP ಹಿಂದೆ ಬರ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಮುಖಂಡಗಳ ಮೇಲೆ ಕೇಸುಗಳು ಹಾಕಿದ್ದಾರೆ. ಅದೇ ಇದನ್ನು ಗುರಿ ಇಟ್ಕೊಂಡು ಡಾಕ್ಟರ್ MC Sudhakar ಅವರು ಡಾಕ್ಟರ್ MC Sudhakar ಅವರು ಈ ಥರ ಆರೋಪ ಮಾಡಿದ್ದಾರೆ. ಬಟ್ ಏನು ಅಂತಂದರೆ ಈ ಸುಧಾಕರು ಆ ಸುಧಾಕರ್, ಚಿಕ್ಕಬಳ್ಳಾಪುರ ಡಾಕ್ಟರ್ ಕೆ ಸುಧಾಕರ್, ಚಿಂತಾಮಣಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ MC Sudhakar ಅವರ ನಡುವೆ, ಯಾತಕ್ಕಂದರೆ ಅವರು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಈಗ ಚಿಂತಾಮಣಿ ಶಾಸಕರಾಗಿರ್ತಕ್ಕಂಥ MC Sudhakar, Chikkaballapur ಉಸ್ತುವಾರಿ ಸಚಿವರು, ಈಗ BJP ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರು. ಇಲ್ಲಿ ರಾಜಕೀಯ ಫೈಟು ಹಿಂಗೆ ಮುಂದುವರಿಯುತ್ತೆ. ಇವರು ಏನು ಕಡಿಮೆ ಅಂತ ಹೇಳಂಗಿಲ್ಲ ಇಲ್ಲಿ ಚಿಕ್ಕಬಳ್ಳಾಪುರ ರಾಜಕೀಯವನ್ನು. ಯಾಕಂದರೆ ಇದು ಹಿಂದೆಯಿಂದ ಹಿಂಗೆ ಬಂದಿರತಕ್ಕಂಥದ್ದು ಅಂತ ಹೇಳ್ಬೋದು. ಡಾಕ್ಟರ್ ಸುಧಾಕರ್ ಅವ್ರಿಗೆ, ಡಾಕ್ಟರ್ MC Sudhakar ಅವ್ರಿಗೆ ಇದೇ ರಾಜಕೀಯ ಹಿಂಗೆ ಮುಂದುವರಿಬೋದು, ನೋಡೋಣ. ಬಟ್ ಏನು ಅಂತಂದರೆ ಅವರು MC Sudhakar ಅವರು ಹೇಳ್ತಾ ಇರೋದೇನು ಅಂತಂದರೆ, ಅವರು ಸಂಸದರಾಗಿರೋದ್ರಿಂದ ಕ್ಷೇತ್ರದ ಅಭಿವೃದ್ಧಿಗೆ ಅವ್ರ ಸಹಕಾರ ನಮಗೆ ಬೇಕೇ ಬೇಕು ಅಂತ ಕೂಡ ಒಂದು ಮಾತು ಹೇಳಿದ್ದಾರೆ. ಈ ಮಾತು ಹಿಂಗೆ ಮುಂದುವರಿಸ್ತದೆ, ಇನ್ನು ರಾಜಕೀಯಕ್ಕೆ ತಿರ್ಕಂಥದ್ದನ್ನು ಕಾದು ನೋಡಬೇಕು.
ತಿಂಗಳಿಗೆ ಸಾಕಬೇಕು ಅಂದ್ರೆ ಸಾವಿರಾರು ರೂಪಾಯಿ ಆಗ್ತಾ ಇದೆ. ಹಸಿ ಮೇವು ಬೇಕು. ಇಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಆ ರೈತನು ಹಾಲನ್ನ ಈ ರಾಜ್ಯದ ನಾಡಿನ ಜನರಿಗೆ ಕೊಟ್ರೆ ಇದನ್ನ ಮಾರುಕಟ್ಟೆಯನ್ನ ಮಾಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ದಿರ ಇದ್ರೆ ನೀವ್ ಯಾಕೆ ಆಡಳಿತ ಮಾಡ್ತಾ ಇದ್ದೀರಿ? ಇವತ್ತು ಕಾನೂನು ಪ್ರಕಾರ 5 ವರ್ಷಗಳ ಅವಧಿ ನಿಮ್ಮದು ಆದ್ಮೇಲೆ ಕೋಲಾರ್ನಲ್ಲಿ ಮತ್ತು ನಾಚಿಕೆ ಮಾನ ಮರ್ಯಾದೆ ಇಲ್ದಿರ ನೀವು ನಿಮ್ಮ ಆಡಳಿತವನ್ನ ವಿಸ್ತರಣೆ ಮಾಡಲಿಕ್ಕೆ ಇವತ್ತು ನಿಮ್ಮ ರಾಜಕೀಯ ಪ್ರಭಾವವನ್ನ ನಿಮ್ಮ ಸರ್ಕಾರ, ದೌರ್ಭಾಗ್ಯ ಸರ್ಕಾರ ಇದೆ. ಯಾವುದೇ ನೀತಿ ಇಲ್ಲ, ನಿಯಮ ಇಲ್ಲ, ಕಾನೂನಿಲ್ಲ. ಈ ಸರ್ಕಾರ ಮಾಡಿದ್ದೇ ಸತ್ಯ. ಇಂಥ ಸರ್ಕಾರ ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ. ನಾನೇನೋ ಮಾನ್ಯ ರಾಜಣ್ಣವರು ಬಹಳ ಅನುಭವಸ್ಥರು, ಸಹಕಾರ ಕ್ಷೇತ್ರದಲ್ಲಿ ಬಹಳ ಬದಲಾವಣೆ ಮಾಡ್ತಾರೆ ಅನ್ಕಂಡ್ರೆ ಅವ್ರ ಕೈಯಲ್ಲೂ ಕೂಡ ಇಂಥ ಘನಘೋರವಾದಂತ ಅಪರಾಧಗಳನ್ನ ಮಾಡಿಸ್ತಾ ಇದ್ದೀರಲ್ಲ, ಇದು ನಿಮ್ಗೆ ಯಾರಿಗೂ ಕೂಡ ಶೋಭೆ ತರದಿಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಚಾಮರಾಜನಗರದಲ್ಲಿ ಹೊಸ ಒಂದು ಹಾಲು ಒಕ್ಕೂಟ ಮಾಡ್ತೀರಿ ನಿಮ್ಮದೇ ಕಾಲದಲ್ಲಿ. ನಮ್ಮ ಕಾಲದಲ್ಲಿ ಹಾವೇರಿ ಇವತ್ತು ನಡೀತಾ ಇದೆ. ಚಿಕ್ಕಬಳ್ಳಾಪುರಕ್ಕೆ ಮಾತ್ರ ಯಾಕೆ ನಿಮಗೆ ವಿರೋಧ? ಇದು ಕೇವಲ ರಾಜಕೀಯ ದ್ವೇಷ. ಅದಕ್ಕೋಸ್ಕರ ನಾನು ಒತ್ತಾಯ ಮಾಡ್ತೇನೆ, ಆಗ್ರಹ ಮಾಡ್ತೇನೆ ಈ ಸರ್ಕಾರಕ್ಕೆ, ಈಗಲಾದ್ರೂ ನಿಮಗೆ ರೈತರ ಬಗ್ಗೆ ಕಾಳಜಿ ಇದ್ರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರ ಬಗ್ಗೆ ಸ್ವಲ್ಪ ಆದ್ರೂ ಕನಿಕರ ಇದ್ರೆ ತಕ್ಷಣ ನಮ್ಮ ಹಾಲು ಒಕ್ಕೂಟವನ್ನ ಮರುಸ್ಥಾಪನೆ ಮಾಡಬೇಕು.